ನಮ್ಮ ಅಮ್ಮಂಗೆ ಕ್ಯಾಮ್ರಾ ನೋಡಿ ನಾಚಿಕೆ ಆಗೋಯ್ತು. ಹಲೋ, ನನ್ನ ಹೆಸರು ಬೃಂದ. ಡಿಗ್ರಿ ಮುಗಿಸ್ಬಿಟ್ಟು ಖಾಲಿಯಾಗಿ ಮನೇಲಿ ಕೂತಿದ್ದೀನಿ. ಅತ್ತಾಗೆ ಕೆಲಸನೂ ಇಲ್ಲ, ಇಲ್ಲಿ ಮನೇಲಿ ಮರ್ಯಾದೆನೂ ಇಲ್ಲ. ಹಂಗಂತೂ ಜೀವನ ಬೇಸತ್ತು ಹೋಗದೆ ಅತ್ತಾಗೆ. ಇವರೇ ನಮ್ಮ ಜನನಿ, ಅಂದರೆ ನಮ್ಮಮ್ಮ. ನಮ್ಮ ಅಮ್ಮಂಗೆ ಕ್ಯಾಮ್ರಾ ನೋಡಿ ನಾಚಿಕೆ ಆಗೋಯ್ತು. ಇವರು ನನ್ನ ಜನಕ, ಅಂದರೆ ನಮ್ಮಪ್ಪ. ಇವನು ನನ್ನ ಸಹೋದರ, ಅಂದರೆ ನನ್ನ ತಮ್ಮ. ಇವನು ರಾಮನಗರದಲ್ಲಿ ITI ಮಾಡ್ತಾವನೆ, ಎಲೆಕ್ಟ್ರಿಷಿಯನ್ನು. ಇಬ್ಬರು ಸೇರಿಕೊಂಡು ದನಿನ ಕೊಟ್ಟಿಗೆ ಹೆಂಗೆ ಮಾಡಿಸೋದು ಅಂತ ಸ್ಕೆಚ್ ಹಾಕ್ತಾವ್ರೆ. ಸರಿ, ನಾನು ಯಾಕೆ ಮನೇಲೇ ಕುತ್ಕೊಳ್ಳೋದು ಅಂತ ಅಲ್ಲಿ ಇಲ್ಲಿ ಕೆಲಸ ಹುಡುಕ್ತಾನೇ ಇದ್ದೆ.
ಮ್ಯೂಸಿಕ್.
ಕೊನೆಗೂ ನಮ್ಮಪ್ಪ ಒಂದು ಭರ್ಜರಿ ಆಫರ್ ತಂದರು. ಅವರೇ ಕೆಲಸ ಹುಡುಕ್ಬಿಟ್ರು.
शाबाश बेटा।
ನಾನು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಕೆಲ್ಸಕ್ಕೆ ಹೊಂಟೆ. ಕೆಲಸ ಸಿಗ್ತಾ ಇಲ್ವಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ, ಬಾಯ್, ಮತ್ತೆ ಸಿಗುವ.